ಕಾವ್ಯ ದಸರಾ ವಿಶೇಷ ಕಾರ್ಯಕ್ರಮದ ಅತಿಥಿ ರಮ್ಯಾ ಕೆಜಿ. ಕನ್ನಡ ನಾಡಿನ ಹೆಸರಾಂತ ಯುವ ಬರಹಗಾರ್ತಿ ರಮ್ಯಾರವರು ಕೊಡಗು ಜಿಲ್ಲೆಯ ಮೂರ್ನಾಡಿನವರು. ಇವರು ಸರ್ಕಾರಿ ಶಾಲಾ ಶಿಕ್ಷಕಿಯಾಗಿ 18 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ಬರೆದ ದಾಹಗಳ ಮೈಸವರುತ್ತ ಕವನ ಸಂಕಲನಕ್ಕೆ ಕೊಡಗಿನ ಗೌರಮ್ಮ ದತ್ತಿ ಪ್ರಶಸ್ತಿ ಲಭಿಸಿದೆ ಹಾಗೂ ಕನ್ನಡ ಪುಸ್ತಕ ಪ್ರಾಧಿಕಾರದ ಸಹಾಯಧನವನ್ನು ಪಡೆದಿರುತ್ತದೆ. ಇವರ ಬೆನ್ನ ಹಾದಿಯ ಚಿಟ್ಟೆ ಗಜಲ್ ಸಂಕಲನ, ಅಮ್ಮ ಚೂರು ನಿಟಿಕೆ ಮುರಿಯೆ ಮಕ್ಕಳ ಪದ್ಯ ಸಂಕಲನ ಮತ್ತು ಗಾಳಿಯಾಡುತ್ತಿರಲಿ ಗಾಯ ಕವನ ಸಂಕಲನಗಳು ಪ್ರಕಟಣೆಗೆ ಸಿದ್ಧವಾಗಿವೆ. ಇವರು ವಾಚಿಸುತ್ತಿರುವ ಕವಿತೆ ಕನ್ನಡ.
ಕವಿತೆ ಕನ್ನಡ. ಮಣ್ಣ ಕಣದಲ್ಲಿ ಕಣ್ಣ ಕರುಳಲಿ ಉಸಿರು ತೂಗುವ ಕನ್ನಡ, ಬಣ್ಣ ಕೆಡದಿಹ ಪೆಣ್ಣ ಒಲವಿನ ಸೊಗಡು ನೋಡಿದು ಕನ್ನಡ. ಬಳಸೊ ಹಾದಿಗೂ ಬಳಕೆ ನೂರು ಥರ ನವಿಲ ಸಾಸಿರ ಕಣ್ಣಿದು, ಕಡಿದ ಎದೆಗಳ ಬೆಸೆವ ನೂಲಿದು ಸಿರಿಯ ನುಡಿಯಿದು ನನ್ನದು. ನೆಲದ ಒಲವಲಿ ನಮ್ಮ ಗುರುತಿದೆ, ಒಡೆದು ಆಳಲು ಬಿಡೆವು ನಾವು. ಕೆಡವೊ ಕೈಗಳ ತಡೆಯ ಗೊತ್ತಿದೆ, ಒಡೆಯರಿದಕ್ಕೆ ನಮಗೆ ನಾವು. ನಾಡ ಹಳಮೆಗಿದೆ ನೂರಾನೆ ಬಲವು, ನುಡಿ ಕಲಿಗಳ ಕಾಣ್ಮೆ ಹಾಡು. ನಮ್ಮ ನಾಡಿದು ನಮಗೆ ಎಲ್ಲವೂ, ಅವ್ವನೆದೆಯ ನಲುಮೆಗೂಡು. ಧನ್ಯವಾದಗಳು.